ಆಯುರ್ ಆಶ್ರಮಕ್ಕೆ ಭೇಟಿ ಕೊಟ್ಟಿದ್ದೀವಿ ಇಲ್ಲಿ ಇವತ್ತು ಅಮಾವಾಸ್ಯೆ ದಿನದ ಪ್ರಯುಕ್ತ ವಿಶೇಷವಾದ ಪೂಜೆ ನಡೀತಾ ಇದೆ ವೈದ್ಯ ನಾರಾಯಣನಿಗೆ ವೈದ್ಯನಾಥೇಶ್ವರನಿಗೆ ವಿಶೇಷವಾಗಿ ಪೂಜೆ ನಡೀತಾ ಇದೆ ಯಾವ ರೀತಿ ಪೂಜೆ ನಡೀತಾ ಇದೆ ಈ ಪೂಜೆಯ ವಿಶೇಷತೆ ಏನು ಹಾಗೆ ಇದ್ರಿಂದ ಏನೆಲ್ಲ ಒಳ್ಳೇದಾಗುತ್ತೆ ಜೊತೆಗೆ ಬೇರೆ ಯಾವೆಲ್ಲ ಕಾರ್ಯಗಳು ನಡೀತಾ ಇದೆ ಅನ್ನೋದನ್ನ ನೋಡೋಣ ಬನ್ನಿ ಇವತ್ತು ನಾವು ಆಯುರ್ ಆಶ್ರಮಕ್ಕೆ ಬಂದಿದ್ದೀವಿ ಅಮಾವಾಸ್ಯ ದಿನದ ವಿಶೇಷವಾಗಿ ಇವತ್ತು ಇಲ್ಲಿ ವೈದ್ಯನಾರಾಯಣನಿಗೆ ವೈದ್ಯನಾಥೇಶ್ವರನಿಗೆ ವಿಶೇಷವಾದ ಪೂಜೆ ನಡೀತಾ ಇದೆ ಈ ಪೂಜೆ ಬಗ್ಗೆ ಆಯುರ್ ಆಶ್ರಮದ ಗುರುಗಳಾದ ವಿದ್ಯಾವಾಚಸ್ಪತಿ ಶ್ರೀ ಶ್ರೀ ಡಾಕ್ಟರ್ ವಿಶ್ವ ಸಂತೋಷ ಭಾರತಿ ಶ್ರೀಪಾದರು ತಿಳಿಸ್ಕೊಡ್ತಾರೆ ಗುರುಜಿ ನಮಸ್ತೆ ಇವತ್ತು ಅಮಾವಾಸ್ಯ ಪ್ರಯುಕ್ತ ಬಹಳ ವಿಜೃಂಭಣೆಯಿಂದ ವಿಶೇಷವಾಗಿ ಪೂಜೆ ನಡೀತಾ ಇದೆ ಪೂಜೆ ವಿಶೇಷ ವಿಶೇಷತೆ ಬಗ್ಗೆ ತಿಳಿಸ್ಕೊಡೋದಾದ್ರೆ ನೋಡಿ ಎರಡು ಪೂಜೆ ಇಲ್ಲಿ ನಡೀತಾ ಇರುತ್ತೆ ತಿಂಗಳಲ್ಲಿ ಅಂದರೆ ವಿಶೇಷವಾದ ಪೂಜೆ ಒಂದು ನಾರಾಯಣನಿಗೆ ಇನ್ನೊಂದು ಶಿವನಿಗೆ ನಾರಾಯಣನಿಗೆ ಹುಣ್ಣಿಮೆ ದಿವಸ ಹುಣ್ಣಿಮೆ ದಿವಸ ಸುಮಾರು ವರೆ ಎರಡು ಸಾವಿರ ಮಕ್ಕಳುಗಳು ಬರ್ತವೆ ಎಳೆ ಮಕ್ಕಳುಗಳು ನಮ್ಮಲ್ಲಿ ಒಂದು ಹಬ್ಬ ಅದು ಹುಣ್ಣಿಮೆ ದಿವಸ ಮಕ್ಕಳ ಹಬ್ಬ ಅಮಾವಾಸ್ಯೆ ದಿವಸ ದೊಡ್ಡವ್ರ ಹಬ್ಬ ಅಂತ ಅಂದರೆ ಬರೀ ಮಕ್ಕಳು ಇರ್ತವೆ ಕಿಯಾ ಪಿಯಾ ಅಂತ ಸೌಂಡೇ ಚೆಂದ ಕೇಳಲಿಕ್ಕೆ ಅಂದರೆ ಆ ಮಕ್ಕಳ ನಾಲಿಗೆ ಮೇಲೆ ನಾವೊಂದು ಸರಸ್ವತಿ ಬಿಂದು ಅಂತ ಹಾಕ್ತೀವಿ ಸುಮಾರು ಸರ್ತಿ ನಾನು ಟಿ ವಿನಲ್ಲಿ ಹೇಳಿದ್ದೀನಿ ಸರಸ್ವತಿ ಬಿಂದು ಅಂದರೆ ಮಾತಿನ ಶಕ್ತಿಯನ್ನು ಜಾಸ್ತಿ ಮಾಡ್ತಕ್ಕಂಥದ್ದು ನಾರ್ಮಲ್ ಇದೆ ನನ್ನ ಮಗು ಚೆನ್ನಾಗಿದೆ ಅಂತ ಹೇಳುವಂಥ ಮಕ್ಕಳಿಗೂ ಐದು ಹುಣ್ಣಿಮೆ ಅದು ಔಷಧವನ್ನು ಹಾಕ್ತೀವಿ ಬುದ್ಧಿಶಕ್ತಿ ಚೆನ್ನಾಗಾಗುತ್ತೆ ಮಾತಿನ ಶಕ್ತಿ ಚೆನ್ನಾಗಿ ಬರುತ್ತೆ ಇನ್ನು ತೊದಲು ಮಾತಾಡ್ತವೆ ಅಂತ ಹೇಳೋ ಮಕ್ಕಳುಗಳಿಗೆ ಒಂಬತ್ತು ಹುಣ್ಣಿಮೆ ಹಾಕಬೇಕು ಅದೇ ಥರದಲ್ಲಿ ಮಾತೇ ಬರೋಲ್ಲ ಅನ್ನುವಂಥ ಮಕ್ಕಳು ಹದಿನೆಂಟು ಹುಣ್ಣಿಮೆಗಳ ಕಾಲ ಹಾಕಬೇಕು ಸರಸ್ವತಿಗೂ ಸಹ ಪೂಜೆ ಆಗುತ್ತೆ ಅದು ಆರೋಗ್ಯ ದೇಗುಲ ಅಂತ ನೋಡಿದ್ದೀರಿ ಒಳಗಡೆ ಚೆನ್ನಾಗಿರ್ತಕ್ಕಂಥ ದೇವಸ್ಥಾನ ಶಾರದೆ ಕೊಡೋದು ಜ್ಞಾನ ಜ್ಞಾನ ಸರಿ ಇದ್ರೆ ನಮ್ಮ ತಲೆ ಸರಿ ಇರುತ್ತೆ ತಲೆಯೇ ಸರಿ ಇಲ್ಲದಿದ್ದರೆ ಏನು ದುಡ್ಡಿರಲಿ ರೂಪ ಇರಲಿ ಏನಿದ್ರು ಅಷ್ಟು ಕಷ್ಟ ನೆಮ್ಮದಿ ಬೇಕು ಮುಖ್ಯ ಸೊ ಹಾಗಾಗಿ ಶಾರದೆಗೆ ಪೂಜೆಯನ್ನು ಮಾಡ್ತೇವೆ ಮಾಡಿದ ಮೇಲೆ ನೈವೇದ್ಯ ಮಾಡಿರ್ತಕ್ಕಂಥ ತೀರ್ಥವನ್ನು ಮಕ್ಕಳ ನಾಲಿಗೆ ಮೇಲೆ ಔಷಧವನ್ನು ಹಾಕುವಂಥದ್ದು ಇದು ಹುಣ್ಣಿಮೆ ದಿವಸ ಅದರೊಳಗೆ ಇನ್ನೊಂದು ವಿಶೇಷವಾದ ನಾನು ಹೇಳಲೇಬೇಕು ಹುಣ್ಣಿಮೆಗೆ ಏನಂದ್ರೆ ಆರ್ಟಿಸಮ್ಗೋಸ್ಕರ ಮಕ್ಕಳು ತುಂಬ ಮಕ್ಕಳು ಬರ್ತವೆ ಆರ್ಟಿಸಮ್ಗೆ ಜಗತ್ತಿನಲ್ಲಿ ಔಷಧ ಇಲ್ಲ ಏನಂತಂದರೆ ಬುದ್ಧಿಯೇ ಹುಟ್ಟದೇ ಇರತಕ್ಕಂಥ ಒಂದು ಸಿಂಡ್ರಮ್ ಅಥವಾ ಸಿಂಪ್ಟಮ್ಗೆ ಆರ್ಟಿಸಮ್ ಅಂತ ಕರೀತಾರೆ ಬುದ್ಧಿ ಇಲ್ಲದೆ ಇರೋದು ಆ ಮಕ್ಕಳಿಗೆ ಏನು ಹೇಳಿದರೂ ಕೂಡ ಗೊತ್ತಾಗೋದಿಲ್ಲ ಅಷ್ಟೇ ಇದನ್ನು ಗುಣ ಮಾಡಲಿಕ್ಕೆ ಔಷಧ ಇಲ್ದಿದ್ರು ಸರಸ್ವತಿಯ ಈ ಪೂಜೆ ಮಾಡಿ ನೈವೇದ್ಯ ಮಾಡಿ ಅದು ಔಷಧವನ್ನು ಹಾಕಿರ್ತೀವಲ್ಲ ಅದು ನಾಲ್ಕೈದು ಮೂಲಿಕೆಗಳ ರಸ ನಾಲ್ಗೆ ಮೇಲೆ ಹಾಕೋದ್ರಿಂದ ಬುದ್ಧಿ ಹುಟ್ಟಲಿಕ್ಕೆ ಶುರುವಾಗತ್ತೆ ಆಶ್ಚರ್ಯ ಮಿರಾಕಲ್ ತರದಲ್ಲಿ ಪವಾಡ ಸದೃಶವಾಗಿ ಒಂದು ಎಂಟು ಅಥವಾ ಒಂಬತ್ತು ಹತ್ತು ತಿಂಗಳೊಳಗಡೆ ಆ ಮಗು ಬದಲಾವಣೆ ಆಗ್ಬಿಡುತ್ತೆ ಸಂಪೂರ್ಣ ಗುಣಮುಖ ಸಂಪೂರ್ಣ ಗುಣಮುಖ ಬೇರೆ ದೇಶಗಳಿಂದ ಬರ್ತಾರೆ ಔಷಧ ಹಾಕ್ಸ್ಕೊಳಕ್ಕೆ ನಾವು ಹಾಕೋದು ಫ್ರೀ ಆಗಿ ಅದೊಂದು ಮೂರ್ನಾಲ್ಕು ಹನಿ ಔಷಧ ನಾಲ್ಗೆ ಮೇಲೆ ಹಾಕುವಂಥದ್ದು ಅದಕ್ಕೋಸ್ಕರ ಅಮೇರಿಕದಿಂದ ಬರ್ತಾರೆ ಅರೇಬಿಯಾದಿಂದ ಬರ್ತಾರೆ ಕೆನಡಾದಿಂದ ಬರ್ತಾರೆ ಉಚಿತವಾಗಿ ಉಚಿತವಾಗಿ ನೋಡಿ ಆ ಬಂದೋಗ ಖರ್ಚೆ ಲಕ್ಷ ಗಟ್ಟಲೆ ಆಗತ್ತ ಇನ್ನು ನಮ್ಮಲ್ಲಿ ಆಂಧ್ರ ತಮಿಳುನಾಡು ನಮ್ಮ ಕರ್ನಾಟಕದ ಎಲ್ಲಾ ಭಾಗದಿಂದಲೂ ಸಹ ಬರ್ತಾರೆ ಅವ್ರಿಗೆ ಖರ್ಚಿಗಿಂತ ಸಂತೋಷ ಇರತ್ತಲ್ಲ ಗುರುಜಿ ಬೇರೆ ಎಲ್ಲಾದ್ರೂ ಅಷ್ಟು ಪ್ರಯತ್ನ ಪಟ್ಟು ಆಗದೆ ಇಲ್ಲಿ ಇಷ್ಟು ಸುಲಭವಾಗ ನೀವು ಹೇಳಿದಾಗೆ ನೀವು ಎಷ್ಟೇ ಕೋಟಿ ಆಸ್ತಿ ಇದ್ರು ಮಕ್ಕಳು ಸರಿ ಇರ್ಬೇಕು ಹೌದು ಮಕ್ಕಳಿಗೆ ಬುದ್ಧಿ ಇಲ್ಲ ಅಂತಂದ್ರ ಮೇಲೆ ಕೋಟಿಗಟ್ಟಲೆ ಆಸ್ತಿ ಇದ್ದೇನು ಹಾಗಾಗಿ ಆ ಮಗು ಚೆನ್ನಾಗತ್ತೆ ಅನ್ನೋ ಕಾರಣಕ್ಕೆ ಅವ್ರು ಬರ್ತಾರೆ ಬಂದ್ರು ಅವರು ಅಮೆರಿಕದಿಂದ ಬರ್ಲಿ ಎಲ್ಲಿಂದ್ರು ಬರಲಿ ನಮ್ಮಲ್ಲಿ ಮಾತ್ರ ಔಷಧಕ್ಕೆ ದುಡ್ಡಿಲ್ಲ ಫ್ರೀಯಾಗಿ ಔಷಧವನ್ನು ಹಾಕುವಂಥದ್ದು ಇದು ಒಂದು ಹುಣ್ಣಿಮೆನೇ ನಡೆಯೋದು ಅಮಾವಾಸೆ ಪ್ರತಿ ತಿಂಗಳು ಇಲ್ಲಿ ಅಮಾವಾಸೆ ಹಾಗೂ ಹುಣ್ಣಿಮೆಯಂದು ಆಶ್ರಮದಲ್ಲಿ ವಿಶೇಷವಾಗಿ ಪೂಜೆ ನಡೆಯುತ್ತೆ ಹಾಗಾಗಿ ಭಕ್ತಾದಿಗಳು ಎಲ್ಲೆಡೆಯಿಂದ ಈ ಪೂಜೆಯಲ್ಲಿ ಪೂಜೆ ಹೇಗೆ ನಡೆಯುತ್ತೆ ಹಾಗೆ ಈ ಪೂಜೆ ವಿಶೇಷತೆ ಏನು ಅನ್ನೋದನ್ನ ಸ್ವತಃ ಗುರುಚಿ ಅವರೇ ಹೇಳಿದ್ದಾರೆ ಏನನ್ನ ತಿಳಿಸ್ಕೊಟ್ಟಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ ಅಮಾವಾಸ್ಯೆ ನಡೀತಕ್ಕಂಥದ್ದು ಇವತ್ತು ಅಮಾವಾಸ್ಯೆ ಪೂಜೆ ನಡೀತಾ ಇದೆ ಇದೇನಂತಂದರೆ ಭಾಳಷ್ಟು ಜನ ಏನು ಒಂದು ಸ್ವಲ್ಪ ಚೆನ್ನಾಗಿ ನಡೀತಾ ಇದ್ದಂಥ ಫ್ಯಾಮಿಲಿ ಚೆನ್ನಾಗೆ ನಡೀತಾ ಇದ್ದಂಥ ವೃತ್ತಿ ಚೆನ್ನಾಗೆ ನಡೀತಾ ಇದ್ದಂಥ ಬಿಸ್ನೆಸ್ಸು ಎಲ್ಲೋ ಡಲ್ ಹೊಡಿತಾ ಇದೆ ಕಡಿಮೆ ಆಗ್ತಾ ಇದೆ ದುಡ್ಡು ಕೈ ಕಟ್ತಾ ಇದೆ ಮನೆಯಲ್ಲಿ ಮೇಲಿನ ಮೇಲೆ ಆರೋಗ್ಯ ಸಮಸ್ಯೆ ಆಗ್ತಾ ಇದೆ ಮೇಲಿನ ಮೇಲೆ ಕಲಹಗಳಾಗ್ತಾ ಇದೆ ತುಂಬ ಸಮಸ್ಯೆಗಳ ಮೇಲೆ ಸಮಸ್ಯೆ ಕಾಡ್ತಾ ಇದೆ ಅಂದ ತಕ್ಷಣನೇ ಅವ್ರಿಗೆ ಅನಿಸುತ್ತೆ ಏನೋ ಒಂದು ಮನೆಗಾಗಿದೆ ಯಾರಾದರೂ ವಾಮಾಚಾರ ಮಾಡಿರ್ಬೋದಾ ಅಥವಾ ಏನಾದ್ರು ದೃಷ್ಟಿದೋಷ ಆಗಿರ್ಬೋದಾ ಅಥವಾ ಇನ್ನೇನಾದ್ರೂ ನಮ್ಮ ಮೇಲೆ ಪ್ರಯೋಗಗಳನ್ನು ಮಾಡಿದಾರ ಪ್ರೇತ ಬಾಧೆ ಇರ್ಬೋದಾ ಇತ್ಯಾದಿಗಳು ಬರುತ್ತೆ ಆವಾಗ ಇನ್ನೆಲ್ಲಾದ್ರೂ ಹೋಗ್ಬಿಟ್ಟು ಒಂಚೂರು ಕೇಳ್ಕೊಂಬರೋಣ ಅಂತ ಹೋದ್ರೆ ಬಹಳಷ್ಟು ಜನ ಇರೋದೇನೆ ಕಮರ್ಷಿಯಲ್ ಮಂತ್ರವಾದಿಗಳು ಕಮರ್ಷಿಯಲ್ ಜ್ಯೋತಿಷಿಗಳು ಇನ್ನು ವಿದ್ವತ್ಪೂರ್ಣ ಇರತಕ್ಕಂತ ಜ್ಯೋತಿಷಿಗಳು ಮೋಸ ಮಾಡೋದಿಲ್ಲ ಎಷ್ಟಿದ್ಯೋ ಅಷ್ಟನ್ನು ಬಿಡ್ತಾರೆ ನಮ್ಮ ಜನರಿಗೆ ಅದು ಸಾಕಾಗಲ್ಲ ಸತ್ಯ ಹೇಳಿದ್ರೆ ಅವ್ನಿಗೆ ಏನು ಅಷ್ಟು ಚೆನ್ನಾಗಿ ಗೊತ್ತಿಲ್ಲ ಅನ್ಕೊಂತ ಹೇಳಿಲ್ಲ ಇವರಿಗೆ ಅಂದ್ರೆ ಎಷ್ಟು ಹೆದರ್ಬೇಕು ಹೆದರ್ಸ್ಬೇಕು ಭಯಗೊಳಿಸಿದಾಗ ಅವರು ಕರೆಕ್ಟ್ ಜ್ಯೋತಿಷಿಗಳು ಅಂತೇಳಿ ಅನ್ಸ್ಕೊಳ್ತಾರೆ ಯಾವಾಗ ಮಂತ್ರವಾದಿಗಳು ಭಯ ಮಾಡಿ ಇವರಿಗೆ ನೋಡಿ ಮಾಟ ಆಗಿದೆ ನಿಮಗೆ ಎರಡು ಲಕ್ಷ ಕೊಡಿ ಮೂರು ಲಕ್ಷ ಕೊಡಿ ನಾನು ಮಾಟ ತಕ್ಕೊಡ್ತೀನಿ ಅಂತ ಹೇಳಿ ಅವ್ರು ಏನು ತಕ್ಕೊಡ್ತಾರೋ ದೇವರಿಗೆ ಗೊತ್ತು ಅಂತೂ ಇವ್ರದಂತೂ ಎರಡು ಲಕ್ಷ ಮೂರು ಲಕ್ಷ ಹೊರಟಾಯ್ತು ಇಷ್ಟು ದುಡ್ಡು ಹೋದಾಗ ಇನ್ನಷ್ಟು ಪ್ರಪಾತಕ್ಕೆ ಬೀಳ್ತಾರೆ ಅವರು ಈಗ ಅವ್ರು ಬಂದಿದ್ದೇನೆ ದುಡ್ಡು ಕಳ್ಕೊಂಡು ಎರಡು ಲಕ್ಷ ಲ ಗಟ್ಟಲೆ ದುಡ್ಡು ಹೋಗಿದೆ ಖರ್ಚಾಗಿದೆ ಆಸ್ಪತ್ರೆ ಖರ್ಚಾಗಿದೆ ಲಾಸ್ ಆಗಿದೆ ಬಿಸ್ನೆಸ್ ಇತ್ಯಾದಿಗಳು ಇತ್ಯಾದಿಗಳಿದೆ ಅಂತ ಅಂದ್ಕೊಂಡು ಬಂದಾಗ ಸಂದರ್ಭದಲ್ಲಿ ನೀವ್ರ ಮಂತ್ರವಾದಿಗಳಿಗೆ ಅಥವಾ ಜ್ಯೋತಿಷಿಗಳಿಗೆ ಒಂದಿಷ್ಟು ಲಕ್ಷ ಗಟ್ಟಲೆ ಖರ್ಚು ಮಾಡಿದ್ರೆ ಉದ್ಧಾರ ಆಗೋದು ಹೇಗೆ ಅದನ್ನು ನಾವು ಮನಗಂಡು ನಾವು ಒಂದು ಆಂದೋಲನನ್ನು ಮಾಡಿದೆ ನಿಮಗೆ ನೇರವಾಗಿ ಶಿವ ಸಿಗ್ತಾನೆ ಶಿವ ಹಂಗೆ ಪೇಟೆಂಟ್ ಯಾರು ತಗೊಳಕ್ಕೆ ಸಾಧ್ಯ ಇಲ್ಲ ಅಲ್ವಾ ಶಿವ ಇಡೀ ಜಗತ್ತಿನಾದ್ಯಂತ ಇರ್ತಕ್ಕಂಥ ಜಗದಗಲ್ಲ ಮೆಗೆಯಗಲ್ಲ ನಿಮ್ಮಗಲ್ಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀ ಚರಣ ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮಕುಟ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವಯ್ಯ ಕೂಡಲ ಸಂಗಯ್ಯ ಅಂತ ಬಸವಣ್ಣ ಏನು ಹೇಳಿದ್ದಾರೆ ಅದನ್ನು ನಾವು ತಲೆಯಲ್ಲಿಬೇಕಿತ್ತು ಅಲ್ವಾ ಶಿವನ ಶಕ್ತಿ ಎಲ್ಲ ಕಡೆ ಇದೆ ಹಾಗಾಗಿ ನೀವು ಬನ್ನಿ ಶಿವನ ಪೂಜೆ ಮಾಡಿ ಮತ್ತು ಹೋಮ ಕೂಡ ನಡೀತಾ ಇದೆ ಸಾಕ್ಷಾತ್ ಶಿವನಿಗೆ ಭಕ್ತಾದಿಗಳೇ ಅವರ ಕೈಯಿಂದ ಪೂಜೆಯನ್ನ ಮಾಡ್ತಾರೆ ಜೊತೆಗೆ ವಾಮಾಚಾರ ಮಾಟವಂತ ಈ ರೀತಿಯಿಂದ ಸಮಸ್ಯೆ ಎದುರಿಸ್ತಾ ಇರೋರು ಕೂಡ ಇಲ್ಲಿ ಪೂಜೆಯಲ್ಲಿ ಪಾಲ್ಗೊಂಡು ಅವರ ಸಮಸ್ಯೆಗೆ ಪರಿಹಾರವನ್ನ ಪಡ್ಕೊಳ್ತಾರೆ ಯಾವ ರೀತಿ ಹೋಮ ಈ ಹೋಮದ ವಿಶೇಷತೆ ಏನು ಹೇಗೆ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನ ಪಡ್ಕೊಳ್ತಾರೆ ಅನ್ನೋದನ್ನ ಗುರುಜಿ ಅವರು ತಿಳಿಸ್ಕೊಟ್ಟಿದ್ದಾರೆ ನೋಡಿ ಅಮಾವಾಸೆ ದಿವಸ ಅಮಾವಾಸೆ ದಿವಸ ಶಿವನನ್ನ ಅದು ರುದ್ರಹೋಮ ಮಾಡಬೇಕು ರುದ್ರಹೋಮದಲ್ಲಿ ನಾನಾ ತರದ ರುದ್ರಹೋಮ ಇದೆ ಒಬ್ಬರು ಸಂತರು ಕೂತು ಸನ್ಯಾಸಿಗಳು ಕೂತು ರುದ್ರಹೋಮ ಮಾಡಿಸಿ ನಿಮಗೆ ಪ್ರಸಾದ ಕೊಡೋದ್ರಲ್ಲಿ ಶಕ್ತಿ ಜಾಸ್ತಿ ಶಿವನ ಸುತ್ತ ನಾವು ಆ ತೆಂಗಿನಕಾಯಿಗಳನ್ನೆಲ್ಲ ಇಟ್ಟು ಅದಕ್ಕೆ ಶಕ್ತಿಯನ್ನು ತುಂಬಿ ಆ ಶಕ್ತಿಯುತವಾದಂತಹ ನಾರಿಕೇಳ ಫಲವನ್ನ ಮನೆ ಕಳಿಸ್ತೀವಿ ನಿಮ್ಮ ಮನೇಲಿ ಇಡ್ಬೇಕು ಒಂದು ತಿಂಗಳು ಮುಂದಿನ ಅಮಾವಾಸ್ಯ ತನಕ ಅದರ ನಂತರ ಈ ಅಮಾವಾಸ್ಯೆ ಕಳಿತ್ ಇನ್ನೊಂದು ಅಮಾವಾಸ್ಯೆಗೆ ಅದನ್ನು ತಗೊಬಂದು ಇದೇ ಶಿವನ ಅಗ್ನಿಯಲ್ಲಿ ಸುಟ್ಟು ಬಿಡಬೇಕು ಅಲ್ಲಿಗೆ ನಿಮ್ಮ ಮನೇಲಿ ಇದ್ದಂಥ ನೆಗೆಟಿವ್ ಎನರ್ಜಿ ಎಲ್ಲ ತಂದ್ಸುಟ್ಟರು ಏಕಾದಶ ರುದ್ರರು ಅಂತ ಕರೀತಾರೆ ಹನ್ನೊಂದು ರೂಪ ಶಿವನ್ದು ಹನ್ನೊಂದು ಅಮಾವಾಸ್ಯೆಗೆ ಬನ್ನಿ ನೀವು ಹನ್ನೊಂದು ಅಮಾವಾಸ್ಯೆಗೆ ಬನ್ನಿ ಶಿವನಿಗೆ ಪೂಜೆ ಮಾಡಿ ಹೋಮ ಮಾಡಿ ಭಜನೆ ಮಾಡಿ ಸತ್ಸಂಗದಲ್ಲಿ ಭಾಗವಹಿಸಿ ನೀವೇ ಆರತಿ ಮಾಡಿ ಯಾವ ಜಾತಿ ಬೇಕಾದ್ರೆ ಆಗಲಿ ಪ್ರತಿ ತಿಂಗಳು ಅಮವಾಸಲು ನಡೀತದೆ ಅವರವರೇ ಆರತಿ ಮಾಡಬೇಕು ಅವ್ರವರೇ ಪೂಜೆ ಮಾಡ್ಬೇಕು ಆ ಹೋಮಕ್ಕೆ ಆಜ್ಯ ಮತ್ತು ಹವಿಸನ್ನು ಅವರೇ ಹಾಕ್ಬೇಕು ಯಾವ ಜಾತಿ ಆದ್ರೇನು ಶಿವ ಹುಟ್ಟಿಸಿದ ಹುಟ್ಟಿಸಿದ ಮೇಲೆ ಅವನಿಗೇನು ಅದೇನು ಕಡಿಮೆ ಹೆಚ್ಚಿ ಅಂತ ಆಗ್ಬಾರ್ದು ಒಂದು ವೇಳೆ ಯಾರು ಮುಟ್ಟಿ ಶಿವನಿಗೆ ಅಪಚಾರ ಆಗೋದಾದ್ರೆ ಶಿವನಿಗೆ ಆಗ್ಲಿ ಬಿಡಿ ಅಲ್ವಾ ಮಡಿ ಹೋದ್ರೆ ಶಿವನಿಗೆ ಹೋಗೋದು ನನಗೇನಂತೆ ಶಿವನಿಗೆ ಮಡಿ ಅನ್ನೋದು ಯಾವ್ದು ಸಾಯಿಬೇಕಾದ್ರೆ ಶಿವನ್ ಪಾದ ಸೇರ್ಬೇಕಾದ್ರೆ ಜಾತಿ ನೋಡಿ ತಗೋತಾನ ರೋಗಬೇಕಾದ್ರೆ ಜಾತಿ ಕೊಟ್ಟಿದಾನ ನೋವು ಕೊಡ್ಬೇಕಾದ್ರೆ ಜಾತಿ ಕೊಟ್ಟಿದಾನ ಸಂತೋಷ ಕೊಡ್ಬೇಕಾದ್ರೆ ಜಾತಿ ಕೊಟ್ಟಿದಾನ ಏನು ಇಲ್ಲ ಅಂದ್ಮೇಲೆ ಅಂಥದ್ದು ಶಿವನಿಗೂ ನಾವು ಪೂಜೆ ಮಾಡ್ಬೇಕಾದ್ರೆ ಜಾತಿ ಇಲ್ಲ ನಮ್ಮ ಸನ್ನಿಧಾನದಲ್ಲಿ ಎಲ್ಲರೂ ಅವ್ರವರೇ ಪೂಜೆ ಮಾಡೋದು ಅವರವ್ರೇ ಆರಾಧನೆ ಮಾಡೋದು ತಂದೆ ಇವಾಗ ನೋಡಿ ಎಷ್ಟು ಜನ ಬರ್ತಾರೆ ಎಷ್ಟು ಖುಷಿ ಪಡ್ತಾರೆ ಅವರು ಬರೀ ಒಂದು ಸಾವಿರ ರೂಪಾಯಿ ಖರ್ಚ ಎರಡು ಮೂರು ಲಕ್ಷ ಹಾಕೋದು ಒಳ್ಳೆಯದಾ ಒಂದು ಸಾವಿರ ರೂಪಾಯಿನಲ್ಲಿ ಮುಗಿಸೋದು ಒಳ್ಳೇದ ಯೋಚನೆ ಮಾಡಿ ಮುಂಚೆನೆ ಕಷ್ಟ ಇದ್ದವರಿಗೆ ನಾವು ಧರ್ಮದ ಭೀತಿಯನ್ನು ಭಯೋತ್ಪಾದನೆಯನ್ನು ಮಾಡಿ ಇನ್ನೊಂದಿಷ್ಟು ಕಷ್ಟದಲ್ಲಿ ತಳ್ಳೋದಿದೆಯಲ್ಲ ಅದು ಕೂಡ ಧರ್ಮದ್ರೋಹ ಆಗ್ಬಿಡುತ್ತೆ ಅವನು ಜ್ಯೋತಿಷಿ ಆಗಲಿ ಸ್ವಾಮಿ ಆಗಲಿ ಗುರುಗಳಾಗಲಿ ಯಾರೇ ಆಗಲಿ ಇನ್ನೊಬ್ಬರ ಕಷ್ಟವನ್ನು ನಮ್ಮ ಲಾಭಕ್ ಪಡಿಬಾರ ಅದನ್ನ ಇಲ್ಲಿ ಮಾಡಿದೀವಿ ಪ್ರತಿ ಅಮಾವಾಸ್ಯೆ ಬರುತ್ತೆ ಎಲ್ಲಾ ಕಡೆಯಿಂದ ಬರ್ತಾರೆ ತುಂಬಾ ಖುಷಿ ಆಗುತ್ತೆ ಹೋಮ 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 ಬಗ್ಗೆ ಕೂಡ ಕೂಡ ಇವಾಗ ಇದೆ ಜನ ಯಾವ ರೀತಿ ಇದು ಹೋಮದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡೋದಾದ್ರೆ ಹೌದು ಶಿವನಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಹೋಮವನ್ನು ಮಾಡಿ ಶಿವನಿಗೆ ಪೂರ್ಣಾಹುತಿಯನ್ನ ಅರ್ಪಣೆ ಮಾಡಿ ಅದು ಹೋಮದಲ್ಲಿ ಮುಂಚೆನೆ ಸಂಕಲ್ಪ ಮಾಡಬೇಕಾದ್ರೆ ತನ್ನ ಮನೆಯಲ್ಲಿರ್ತಕ್ಕಂಥ ಇರ್ತಕ್ಕಂತ ತೊಂದರೆಗಳನ್ನ ಸಂಕಲ್ಪದಲ್ಲಿ ಹೇಳ್ಕೊಂಡು ಈ ತೊಂದರೆಗಳನ್ನೇ ನಿವಾರಣೆ ಮಾಡೋದಕ್ಕೋಸ್ಕರ ನಾನು ಈ ಮಾಡ್ತಾ ಇದ್ದೇನೆ ಅಂತ ಹೇಳಿ ಬೇರೆ ದಿನ ಪೂಜೆ ಮಾಡೋದಕ್ಕಿಂತಲೂ ಅಮಾವಾಸ್ಯೆ ದಿವಸ ಶಿವನಿಗೆ ಆರಾಧನೆ ಮಾಡ್ತಕ್ಕಂಥದ್ದಕ್ಕೆ ಹೆಚ್ಚು ಶಕ್ತಿ ಯಾಕೆಂತಂದರೆ ಅಮಾವಾಸ್ಯ ಪೂಜೆ ಶಿವನಿಗೆ ಬಹಳ ಬಲ ಅಂತ ನಮಗೂ ದೊಡ್ಡ ಬಲ ಯಾಕೆಂತಂದರೆ ಶಿವನ ಬೇಗ ಸಿಗ್ತಾನೆ ಅನ್ನುವಂಥ ಒಂದು ನಂಬಿಕೆ ಇದೆ ಹಾಗಾಗಿ ಇವರೆಲ್ಲರೂ ಸಹ ಭಜನೆಯನ್ನು ಮಾಡ್ತಾರೆ ಭಜನೆ ಅನ್ನೋದು ಭಾಳ ಶ್ರೇಷ್ಠ ಭಾ ಅಂದ್ರೆ ಭಕ್ತಿ ಜಾ ಅಂದ್ರೆ ಜಪ ನೇ ಅಂದ್ರೆ ನೇಮ ಅದೇ ಭಜನೆ ಮಾಡಿದಾಗ ನಾದಪ್ರಿಯನಾದಂತಹ ಶಿವ ಓಡಿ ಬರ್ತಾನಂತ ಅಂತದ್ ನಡೀತದೆ ಅದು ಪೂಜೆ ಮುಗಿಸ್ಕೊಂಡು ಹೋದಂತವ್ರು ಕಾಯಿ ಇಡ್ತಾರಲ್ಲ ಮನೇಲಿ ಅದಾದ್ಮೇಲೆ ಒಂದ್ ಐದು ಆರು ಅಥವಾ ಏಳು ಆಗ್ತಿದ್ದಂಗೆ ಅವ್ರ ಮನೇಲಿ ಆಗ್ತಕ್ಕಂತ ಪಾಸಿಟಿವಿಟಿಯನ್ನ ತಂದು ಹೇಳ್ತಾರೆ ನನಗ್ ತುಂಬಾ ಖುಷಿ ಹೌದೌದು ಆಡ್ ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಡ್ತೇವೆ ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು ಒಂದು ಗ್ರಾಂ ಚಿನ್ನಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿ ವರೆಗೆ ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ನಾನು ಭರತನಾಟ್ಯ ಡಾನ್ಸ್ ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ ಮೊದಲು ನಾನು ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ ಒಂದ್ ವರ್ಷದ ಹಿಂದೆ ನಂಗೆ ಮಂಡಿನೋ ಶುರುವಾಯ್ತು ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ ಹೋದ್ರು ಮಂಡಿನೋ ಸರಿ ಹೋಗಲಿಲ್ಲ ನನ್ನ ಫ್ರೆಂಡ್ ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು ಅದ್ರಿಂದ ಟ್ರೀಟ್ಮೆಂಟ್ ತಗೊಂಡೆ ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ ಗೋವಿಗೆ ಒಂದೇ ಭರವಸೆ ಸೌಖ್ಯ ರೋಬೋಟಿಕ್ ಅರ್ಥಕೇರ್ ಹೌದು ಬ್ರೇಕಪ್ ನಿಜವಾಗ್ಲೂ ನಾನು ಉಸಿರು ನಿಂತೋಯ್ತು ಐ ತಿಂಕ್ ವಿ ಕ್ಯಾನ್ ಸಾಲ್ವ್ ದಿಸ್ ಪ್ಲೀಸ್ ಗೋಲ್ಡ್ ಲೋನ್ ಇಂಟರೆಸ್ಟ್ ಎಷ್ಟು 13000 ಪರ್ ಮಂತ್ ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ ಇಲ್ಲ ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು ಗೋಲ್ಡ್ ಇಂಟರೆಸ್ಟ್ ಸೇವ್ ಮಾಡು ಕೋರ್ಟ್ ಕೇಸ್ ಇರಲಿ ಹೆದರಬೇಡಿ ಈ ದೇವಸ್ಥಾನಕ್ಕೆ ಹೋದ್ರೆ ನಿಮ್ಮ ಕೇಸ್ಗಳೆಲ್ಲ ಕ್ಲೋಸ್ ಎಲ್ಲಿದೆ ಆ ದೇವಸ್ಥಾನ ಯಾವಾಗ ಹೋಗಬೇಕು ನಿಮ್ಮ ಕೋರ್ಟ್ ಕೇಸ್ ಗಳಿಗೆ ಪರಿಹಾರ ಬೇಕಾದ್ರೆ ಈ ಪ್ರೋಗ್ರಾಂ ನೋಡಿ ನೇರ ಪ್ರಸಾರದಲ್ಲಿ ख्यात संख्या ब्रह्म आर्यवर्धन गुरुजी वार पार आर्यटॉक् वीक्ष संजे आंटे ಆಯುರ್ ಆಶ್ರಮದಲ್ಲಿ ಅದ್ಭುತವಾದ ಒಂದು ದೇವಾಲಯ ಕೂಡ ಇದೆ ಒಂದೇ ದೇವಾಲಯದಲ್ಲಿ ಐದು ದೇವರುಗಳು ಪ್ರತಿಷ್ಠಾಪನೆ ಆಗಿದ್ದಾರೆ ವೈದ್ಯನಾಥೇಶ್ವರ ವೈದ್ಯ ನಾರಾಯಣ ಶಾರದಾಂಬೆ ಶನಿ ಮಹಾತ್ಮ ಸಾಯಿಬಾಬಾ ಈ ಎಲ್ಲಾ ದೇವರುಗಳು ಒಂದೇ ಕಡೆ ಪ್ರತಿಷ್ಠಾಪನೆ ಆಗಿದ್ದಾರೆ ಒಂದೊಂದು ದೇವರುಗಳು ಕೂಡ ನಮ್ಮ ಒಂದೊಂದು ಸಮಸ್ಯೆಯನ್ನ ಬಗೆಹರಿಸಿದ್ದಾರೆ ಈ ದೇವಾಲಯದ ವಿಶೇಷತೆ ಏನು ಅನ್ನೋದರ ಮಾಹಿತಿ ಕೂಡ ಇಲ್ಲಿದೆ ಗುರುಚಿನ ನಾವು ದೇವಸ್ಥಾನವನ್ನ ಕೂಡ ನೋಡಿದ್ರಿ ಆ ವೈದ್ಯನಾಥೇಶ್ವರ ವೈದ್ಯನಾರಾಯಣ ಶಾರದಾಂಬೆ ಶನಿ ಮಹಾತ್ಮ ಸಾಯಿಬಾಬಾ ಬಹಳ ಅದ್ಭುತವಾಗಿದೆ ದೇವಸ್ಥಾನ ದೇವಸ್ಥಾನದ ವಿಶೇಷ ದೇವರು ಹೇಳಿದ್ರಲ್ಲ ಇದು ಜಗತ್ತಿನಲ್ಲೇ ಎರಡನೆಯ ಬಿಂಬ ಉಜ್ಜಯಿನಿ ಬಿಟ್ರೆ ಇನ್ನೊಂದು ಶನಿ ಬಿಂಬ ಇಲ್ಲಿ ಏನದು ಅಂತಂದ್ರೆ ಕುದುರೆ ಲಾಳಗಳಿದಾವಲ್ಲ ಕಬ್ಬಿಣದ್ದು ಅವುಗಳನ್ನ ಕರಗಿಸಿ ಅದ್ರಲ್ಲಿ ಆ ನೀರ್ನಲ್ಲಿ ಮಾಡಿದಂತ ಬಿಂಬ ಅದು ಕಬ್ಬಿಣದ ವಿಗ್ರಹ ಇನ್ನೆಲ್ಲೂ ಸಿಗೋದೇ ಇಲ್ಲ ನಿಮ್ಗೆ ಅದು ತುಕ್ಕಿಡಿಬಾರದು ಅಂತ ಮೇಲ್ಗಡೆ ಲೇಪ ಅಷ್ಟೇ ಇದು ಅದು ಕಬ್ಬಿಣದ ಲಿಂಗ ಅಂದ್ರೆ ಕುದುರೆಲ್ಲ ಆಳದಿಂದ ಮಾಡತಕ್ಕಂತ ಶಿವನ ಇದು ಶನಿದೇವರಿಗೆ ನೀವು ಒಂದು ಆರತಿಯ ಮಾಡಿದ್ರೆ ಬೇರೆ ಶನಿ ದೇವಸ್ಥಾನಗಳಿದಾವಲ್ಲ ಮೂವತ್ತಾರು ಶನಿದೇವಸ್ಥಾನಗಳಿಗೆ ಹೋಗಿ ಆರತಿ ಮಾಡಿದ ಫಲ ಇಲ್ಲಿ ಒಂದು ಆರತಿ ಮಾಡೋದು ಮೂವತ್ತಾರು ದೇವಸ್ಥಾನಗಳಿಗೆ ಹೋಗಿ ಆರತಿ ಮಾಡಿದ ಫಲ ಹಾಗಾಗಿ ಈಗ ಯಾರ್ಯಾರಿಗೆ ಶನಿ ದೃಷ್ಟಿ ಇದೆ ಯಾವ್ಯಾವ ರಾಶಿಗಳಿಗೆ ಶನಿ ದೃಷ್ಟಿ ಇದೆ ಯಾವ ರಾಶಿಗಳಿಗೆ ಸಾಡೆಸಾತ್ ಶನಿ ಇದೆ ಯಾವ ರಾಶಿಗೆ ಅಷ್ಟಮ ಶನಿ ಇದೆ ಯಾವ ರಾಶಿಗೆ ಪಂಚಮ ಶನಿ ಇದೆ ಅರ್ಧಾಷ್ಟಮ ಶನಿ ಇದೆ ಸಪ್ತಮ ಶನಿ ಇದೆ ಇಂಥವರೆಲ್ಲ ಬಂದು ಶನಿವಾರ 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 ಆರತಿ ಮಾಡಬೇಕು ಕನಿಷ್ಠ ಇಪ್ಪತ್ತೇಳು ಶನಿವಾರ ಮಾಡಬೇಕು ಐವತ್ತೊಂದು ಶನಿವಾರ ಮಾಡಿ ನೂರ ಎಂಟು ಶನಿವಾರ ಮಾಡಿ ಒಟ್ಟು ಶನಿವಾರ ಮಾಡಬೇಕು ಆರತಿ ಮಾಡೋದರಿಂದ ಅವ್ರ ಗ್ರಾಚಾರ ನಿಧಾನ ಕಡಿಮೆ ಆಗುತ್ತೆ ಒಂದು ಇನ್ನೊಂದು ಶಾರದೇನ ಪೂಜೆ ಮಾಡಿದಾಗ ವಿದ್ಯಾ ಬುದ್ಧಿಗೋಸ್ಕರ ಬಂದು ಬರಲೇಬೇಕು ಹಾಗಾಗಿ ಇದಕ್ಕೆ ಆರೋಗ್ಯ ದೇಗುಲ ಅಂತ ಹೆಸರಿಟ್ಟಿರೋದು ಶನಿ ದೃಷ್ಟಿ ಬಿದ್ರೇ ಆ ರೋಗ ಬಂದ್ಬಿಡ್ತದೆ ಇದನ್ನು ಸರಿ ಮಾಡಲಿಕ್ಕೆ ರೋಗಗಳನ್ನ ನಿವಾರಣೆ ಮಾಡೋದಕ್ಕೆ ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತಾರೆ ವೈದ್ಯನಾರಾಯಣ ಸ್ವಾಮಿ ಸನ್ನಿಧಾನ ಅವನ ದರ್ಶನ ಇಲ್ಲಿ ತುಲಾಭಾರ ಬಹಳ ವಿಶೇಷವಾದ್ದು ಯಾವ ರೋಗ ಬರಲಿ ಯಾರಿಗೇನೇ ಆಕ್ಸಿಡೆಂಟೋ ಮತ್ತೊಂದು ಕಾಯಿಲೆನೋ ಕ್ಯಾನ್ಸರೋ ಟಿಬಿನೋ ಕಿಡ್ನಿದೋ ಏನೋ ಪ್ರಾಬ್ಲಮ್ ಇದೆ ಅಂತ ಇಟ್ಕೊಳ್ಳಿ ಬ್ರೈನ್ದು ಅವರೊಂದು ಹರಕೆ ಮಾಡ್ಕೊತಾರೆ ಈ ದೇಹವನ್ನೇ ತೂಗಿ ಸ್ವಾಮಿ ನಿನಗೆ ಅಕ್ಕಿ ಬೇಳೆ ಬೆಲ್ಲ ಸಕ್ಕರೆ ನಿಟ್ಟು ತೂಗಿ ಕೊಡ್ತೀವಿ ಅಂತ ಪ್ರಸಾದ ತುಲಾಭಾರ ಅಂದರೆ ತನ್ನನ್ನೇ ತೂಗಿ ದೇವರಿಗೆ ಪ್ರಸಾದ ಕೊಡೋದು ಅದು ವಿಶೇಷವಾಗಿ ಅವರು ದೇಹ ಇದ್ದಷ್ಟು ತೂಗೋದಿಲ್ಲ ಅವ್ರ ಕರ್ಮ ಸಮೇತ ತೂಗೋದ್ರಿಂದ ಇಲ್ಲಿ ಐವತ್ತು ಕೆಜಿ ಇದ್ರೆ ಅಲ್ಲಿ ಕೆಜಿ ತೂಗ್ಬೋದು ಓ ಹೌದು ಈ ಕೆಲವರು ಅನ್ಕೋತಾರೆ ನಮ್ ಕೆಜಿಗಿಂತ ಜಾಸ್ತಿ ಇಟ್ಟಿದ್ದೀವಿ ಯಾಕೆ ಇನ್ನೂ ತಟ್ಟಿ ತೂಗ್ತಾ ಇಲ್ಲ ಅಂತ तुम्ಹ ಯಾಕೆಂದ್ರೆ ಅದು ತೂಗೋದಿಲ್ಲ ಅಂದ್ರೆ ಅವ್ರ ಕರ್ಮ ತೂಗಬೇಕು ಅದು ಬಹಳ ವಿಶೇಷ ದೇವರ ಮುಂದೆ ದೇವರ ದೃಷ್ಟಿ ಮುಂದೆ ತೂಗಬೇಕಾದ್ರೆ ನಮ್ ಧರ್ಮ ಕರ್ಮಗಳೆಲ್ಲ ತೂಗಬೇಕಲ್ಲ ನಾನು ಅನ್ಕಂತೀವಿ 60 ಕೆಜಿ ಆ ಕಡೆ ಅರವತ್ತೈದು ಇಟ್ರೆ ಸಾಕು ಇಳಿಯುತ್ತೆ ಇಳಿಯಲೇ ಇಲ್ಲ ಕೆಲವರು ಅರವತ್ತಿಟ್ಟು 60ಕ್ಕೆ ತೂಗಿದ್ದಿದೆ ಅಲ್ಲ ಹೌದು ಹೌದು ಕೆಲವು patient ಕ್ಯಾನ್ಸರ್ cancer patient 50 ಲೇ ಬರ ಕೊಡಬೇಕಾ ಮಾಡಬೇಕಾ ಅಂತ ತೀರ್ಕೊಂಡು ಬಂದು ತೂಗಿ ತಕಡಿ ಹರ್ಕೊಂಡು ಹೋಗಿದ್ದು ಇದೆ ತುಲಾಭರಣೆ ಆಗದೈತಿತ್ತು ಇದೆ ಇದೊಂದು ಬಹಳ ವಿಶೇಷ ಆದ್ರಿಂದ ವೈದ್ಯೋ ನಾರಾಯಣ ಹರಿ ಅನ್ನೋದು ಯಾಕೆಂತಂದ್ರೆ ಈ ಎಲ್ಲ ವೈದ್ಯರಿಗಿಂತಲೂ ದೊಡ್ಡ ವೈದ್ಯ ಯಾರು ನಾರಾಯಣ ನೀವು ಎಂತ ಆಸ್ಪತ್ರೆಗೆ ಹೋದ್ರು ಕಡೆಗೆ ಫೈನಲಿ ನೀವು ದೇವ್ರಿಗೆ ಹೇಳ್ಕೊಳ್ಳಿ ಅಂತಾರೆ ಅವ್ರ ಕೈನಲ್ಲಿ ಅಲ್ಲಿವರೆಗೆ ದೇವ್ರು ಇರಲ್ಲ ಅವರು ಕೂಡ ಅವ್ರ ಕೈನಲ್ಲಿ ಆಗಲ್ಲ ಅಂದ ಮೇಲೆ ದೇವ್ರಿಗೆ ಹೇಳ್ಕೊಳ್ಳಿ ಅಂತ ಅವಾಗ ಬೇಕು ನಾರಾಯಣ ಇದು ಆರೋಗ್ಯ ಕೊಡೋ ದೇವ್ರು ಯಾರು ಅಂದ್ರೆ ವೈದ್ಯನಾರಾಯಣ ಆಯುಷ ಕೊಡೋ ದೇವ್ರು ಯಾರು ಅಂದರೆ ವೈದ್ಯನಾಥೇಶ್ವರ ಅವನ ಆಯುಷ ಕೊಡಲಿಲ್ಲ ಅಂದರೆ ಅವ್ನ ಪಾದ ಸೇರಬೇಕು ಇದೆರಡು ಇರೋದರಿಂದ ಇನ್ನೊಂದು ಮೆಂಟಲ್ ಸ್ಟೇಟಸ್ ಸರಿಯಾಗಿ ಇಡಬೇಕು ಅದಕ್ಕೋಸ್ಕರ ಶಾರದೆ ಇದ್ದಾಳೆ ಸೈಕ್ಯಾಟ್ರಿಸ್ಟ್ ಅಲ್ವಾ ಆಮೇಲೆ ಗುರು ಆತ್ಮಸ್ಥೈರ್ಯ ಧೈರ್ಯ ನಂಬಿಕೆ ವಿಶ್ವಾಸ ಅದಕ್ಕೆ ಗುರುಗಳಿದ್ದಾರೆ ಇವೆಲ್ಲವನ್ನು ಜೊತೆಗಿಟ್ಟು ಹೋಗ್ತಾ ಇರುವಂತ ಈ ಕ್ಷೇತ್ರಕ್ಕೆ ಬಂದ್ರೆ ನಮ್ಮವ್ರು ತುಂಬಾ ಜನ ಭಕ್ತರು ಖುಷಿ ಪಡ್ತಾರೆ ಹಾ ಅವರೇ ಆರತಿ ಮಾಡ್ತಾರೆ ಅವರೇ ಖುಷಿ ಪಡ್ತಾರೆ ನನಗೆ ಬಂದಾಗಿಂದ ನೆಮ್ಮದಿ ಇದೆ ಸುಮ್ಮನೆ ಆಮಾಸ್ಯಕ್ಕೆ ಬರ್ತಾರೆ ಯಾರಿಗ ಇನ್ವಿಟೇಷನ್ ಎಲ್ಲ ಏನಿಲ್ಲ ಆಮೇಲೆ ಕೆಲವ್ರಗಳಿಗಂತೂ ಇದೊಂಥರ ತವರ್ ಮನೆ ಥರ ಹಾ ಅವ್ರು ಯಾರೇ ಬರಲಿ ಅಷ್ಟು ಪ್ರೀತಿ ವಿಶ್ವಾಸದಲ್ಲಿ ನಾನು ಮಾತಾಡಿಸ್ತಿರ್ತೀನಿ ನನ್ನ ಜೊತೆಗೆ ಮಾತಾಡೋದೇ ಅವ್ರಿಗೆ ಸಂತೋಷ ಆಗುತ್ತೆ ದುಃಖನ ಹಂಚ್ಕೊಳ್ಳೋದೇ ಸಂತೋಷ ಆಗುತ್ತೆ ಹಾಗಾಗಿ ನನಗೂ ಖುಷಿ ಆಗುತ್ತೆ ಆಶ್ರಮಕ್ಕೆ ವಿಶ್ವ ಸಂತೋಷ ಭಾರತಿ ಗುರುಜಿಯವರನ್ನ ಭೇಟಿ ಮಾಡೋದಕ್ಕೆ ಅಂತ ಎಲ್ಲೆಡೆಯಿಂದ ಸಾವಿರಾರು ಭಕ್ತಾದಿಗಳು ಬರ್ತಾರೆ ಭಕ್ತಾದಿಗಳು ತಮ್ಮ ಖುಷಿಯನ್ನ ಯಾವ ರೀತಿ ಹಂಚಿಕೊಂಡಿದ್ದಾರೆ ಏನೆಲ್ಲ ಹೇಳಿದ್ದಾರೆ ಜೊತೆಗೆ ಗುರುಜಿಯವರು ಭಕ್ತಾದಿಗಳ ಬಗ್ಗೆ ಏನ್ ಹೇಳಿದ್ದಾರೆ ಅನ್ನೋದು ಎಲ್ಲಿದೆ ಓಕೆ ಅಂತ ಬಂದಿದ್ದು ನನ್ನ ಮುಖ ನೋಡುವಾಗಲೇ ನಾನು ಏನು ಹೇಳಲಿಲ್ಲ ಅವರಿಗೆ ಕಷ್ಟ ಎಲ್ಲ ನನಗೇನಾಗ್ತಿದೆ ಅಂತ ಇವರಂದು ತುಂಬ ನೀವು ಫೈನಾನ್ಷಿಯಲ್ ಹಣದ ಸಮಸ್ಯೆಲಿ ಸಿಗೊಂಡಿದ್ದೀರಾ ನೀವು ಇಲ್ಲಿ ಬನ್ನಿ ಅಮಾವಾಸ್ಯೆಗೆ ನನಗೆ ಏನು ಮಾಡಬೇಕು ಏನು ಅಂತಲೇ ಗೊತ್ತಿಲ್ಲ ಆಯಿತು ಬರ್ತೀನಿ ಗುರುಗಳೇ ಅಂತ ಅಂದೆ ಅವಾಗ ಅವ ಇಲ್ಲಿ ಇವತ್ತಿಗೆ ನಾಲ್ಕು ತಿಂಗಳಾಗಿದೆ ನಾನು ಇವತ್ತದು ಐದನೇ ತಿಂಗಳು ನಾಲ್ಕು ತಿಂಗಳು ಕಂಪ್ಲೀಟ್ ಆಗಿದೆ ಪ್ರತಿ ತಿಂಗಳು ಕ ತೆಂಗಿನಕಾಯಿ ತರಬೇಕು ಒಂದು ಪೂಜೆ ಮಾಡಿ ಹೋಮ ಮಾಡಿ ಕೊಡ್ತೀವಿ ಅದನ್ನ ಮನೆಗೆ ತೊಗೊಂಡೋಗಿಡಬೇಕು ಜೊತೆಗೆ ನಿಂಬೆಣ್ಣು ಕೊಡ್ತಾ ಇದ್ದಾರೆ ಅದು ನಿಂಬೆಣ್ಣು ಕರೆಕ್ಟ್ ಒಂದು ತಿಂಗಳಾಗುವಾಗ ಬೇರೆ ಇದೆ ನಮ್ಮ ಮನೇಲಿ ಅದು ಯಾವುದು ಕಪ್ಪಾಗಿಲ್ಲ ಇದು ಮಾತ್ರ ಕಪ್ಪಾಗ್ತಾಯಿದೆ ಹಾಗೆ ತೆಂಗಿನಕಾಯಿನೂ ಆಗ್ಬೋದು ಅಂದ್ಕೋತೀನಿ ಇಲ್ಲಿ ಓಮದಲ್ಲಿ ತಂದು ಅದನ್ನ ಆಹುತಿ ಕೊಟ್ಬಿಟ್ಟು ಮತ್ತೆ ಬೇರೆ ತೆಂಗಿನಕಾಯಿ ತೊಗೊಂಡೋಗ್ತೀವಿ ತುಂಬ ಸಮಸ್ಯೆ ಇತ್ತು ಮತ್ತು ತುಂಬ ಟಾ ಮೆಂಟಲಿ ತುಂಬ ಸ್ಟ್ರೆಸ್ ಫೀಲ್ ಆಗ್ತಾ ಇತ್ತು ಬಂದರೆ ನನಗೆ ನನಗೆದಾಗ್ತಿರಲಿಲ್ಲ ಪೂರಕ್ಕೆ ಆಗ್ತಾ ಇರಲಿಲ್ಲ ನಡೆಯೋಕ್ಕಾಗ್ತಾ ಇರಲಿಲ್ಲ ಬಟ್ ನನ್ನ ಅಮಾವಾಸ್ಯಲಿ ಎಲ್ಲ ಲಗೇಜ್ ತಂದು ನಾನೇ ಬಂದು ಮಂಗಳೂರಿಂದ ಬರ್ತಾಯಿದ್ದೀನಿ ಮಂಗ್ಳೂರಿಂದ ಬಂದು ಎಲ್ಲ ಮಾಡ್ಕೊಂಡು ಮತ್ತೆ ಇವತ್ತೇ ಸಾಯಂಕಾಲ ಎಲ್ಲ ಪ್ರಸಾದ ತೊಗೊಂಡು ತೆಂಗಿನಕಾಯಿ ತೊಗೊಂಡು ನಾನು ಹೋಗ್ತಾ ಇದ್ದೀನಿ ತುಂಬ ಒಳ್ಳೆಯದಾಗ್ತಾಯಿದೆ ತುಂಬ ಖುಷಿ ಆಗ್ತಿದೆ ಎಲ್ಲೆಲ್ಲೋ ಹೋಗ್ತಿದ್ದೀವಿ ಇಲ್ಲಿ ಒಂದು ಸಲ ಬಂದು ಇದನ್ನು ತುಂಬ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಬೇಕು ಇಡೀ ಇಂಡಿಯಾಗೆ ಗೊತ್ತಾಗಬೇಕು ಇಲ್ಲಿ ಕ್ಯಾನ್ಸರ್ ಪೇಷಂಟ್ಗೆ ಪ್ಯಾಲೇಸ್ ಪೇಷೆಂಟ್ಗೆ ಪ್ರತಿಯೊಬ್ಬರಿಗೂ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಗುರುಗಳು ಅದನ್ನು ಎಲ್ಲರೂ ಸದುಪಯೋಗ ಮಾಡ್ಕೊಳ್ಬೇಕು ಅನ್ನೋದು ನನ್ನ ಒಂದು ರಿಕ್ವೆಸ್ಟು ಈ ದೇಶದಲ್ಲಿ ತುಂಬ ಶಕ್ತಿ ಇದೆ ಎಲ್ಲ ಒಳ್ಳೆಯದಾಗುತ್ತೆ ಇಲ್ಲಿ ಬಂದವರು ಯಾರೂ ಆ ಥರ ಯಾವುದು ರೋಗ ರುಜಿಗಳಂತೂ ಹೋಗಿಲ್ಲ ಯಾವ ರೋಗ ಇದ್ದರೂ ಭಗವಂತ ಕಳೆಯೋ ಶಕ್ತಿ ಇದೆ ಭಗವಂತನಲ್ಲಿ ಇಲ್ಲಿ ಬಾಬವರು ಸಾಯ ದೇವಿ ವಾಗ್ದೇವತೆ ಎಲ್ಲರಿಗೂ ತುಂಬ ಒಳ್ಳೆಯದಾಗಿದೆ ನಾರಾಯಣ ಅಂತ ತುಂಬಾ ತುಲಾಭಾರ ಕೊಡ್ತಾರೆ ಒಂದು ರೋಗ ಋಜ್ಞೆಗಳಿದ್ರೂ ತುಲಾಭಾರ ಕೊಟ್ಟು ತಮ್ಮ ಕಷ್ಟ ಕಾಲಪನೆಗಳನ್ನು ಭಗವಂತನ ಹತ್ರ ಹೇಳ್ಕೊಂಡು ಎಲ್ಲ ಒಳ್ಳೆದಾಗುತ್ತೆ ಮನಸ್ಸು ಶಾಂತಿಯಾಗಿರುತ್ತೆ ಪ್ರತಿ ಒಂದು ವಾರದಲ್ಲೂ ಆರತಿ ಅಭಿಷೇಕ ಇದು ಎಲ್ಲ ಪೂಜೆ ತುಂಬ ಚೆನ್ನಾಗಿ ನಡೆಯುತ್ತೆ ಶಿವ ಇದ್ದಾರೆ ಶಿವ ವೈದ್ಯನಾಥೇಶ್ವರನು ಅಷ್ಟೇ ವೈದ್ಯನಾರಾಯಣನು ಅಷ್ಟೇ ಸನೀಶ್ವರ ದೇವರು ಅಷ್ಟೇ ಎಲ್ಲರಿಗೂ ಒಳ್ಳೆಯದು ಮಾಡ್ತಾ ಇದ್ದಾರೆ ನಾನು ಇಲ್ಲಿ ಆಲ್ಮೋಸ್ಟ್ ಟೂ ಇಯರ್ಸಿಂದ ಬರ್ತಾ ಇದ್ದೀನಿ ಇದು ಒಂಥರ ತವ್ರ ಮನೆ ಥರ ಆಗೋಗ್ಬಿಟ್ಟಿದೆ ನನಗೆ ಬರಲಿಲ್ಲ ಅಂದರೆ ಏನೋ ಒಂಥರ ಮಿಸ್ ಮಾಡ್ಕೊಂಡಂಗೆ ಅನಿಸ್ತಾ ಇರುತ್ತೆ ಇದು ಬರೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ತುಂಬಾ ಒಳ್ಳೆಯದಾಗಿದೆ ನನ್ನ ಕೆಲಸದ ವಿಷಯದಲ್ಲಾಗಲಿ ಅಥವಾ ಪರ್ಸ್ನಲ್ ಫ್ಯಾಮಿಲಿ ಮ್ಯಾಟರ್ಸ್ ತುಂಬಾ ಒಳ್ಳೆಯದಾಗಿದೆ ನಾನು ಸ್ಟಾಪ್ ಮಾಡ್ತಾನೇ ಇಲ್ಲ ಬರ್ತಾನೇ ಇದ್ದೀನಿ ಸೊ ಅದೇ ಒಂದು ಎಲ್ಲ ಒಳ್ಳೆಯದಾಗಿದೆ ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿದಂಗಿಲ್ಲ ಚೆನ್ನಾಗಿದೆ ಇದು ಶನಿ ದೇವ ಇಲ್ಲಿ ಕೊಡೋ ಕುದುರೆಲಾನ್ ಅದು ತೊಗೊಂಡೋಗಿ ನಾವು ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ನಮ್ಮೆಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ ಮತ್ತು ನಾವು ವೈದ್ಯನಾಥೇಶ್ವರ ನಂಬಿ ಇಲ್ಲಿ ಬಂದು ದೀಪ ಅಂಟಿಸಿ ಹೋಗೋದ್ರಿಂದ ನಾವು ಅವರೆಷ್ಟು ದ ತಿಂಗಳು ಹೇಳ್ತಾರೋ ಅಷ್ಟು ದಿವ್ಸನೂ ಬಂದು ನಾವು ಮಾಡೋದ್ರಿಂದ ನಮ್ಮೆಲ್ಲ ಕಷ್ಟಗಳು ನಮಗಿರೋ ತೊಂದರೆಗಳು ಎಲ್ಲನೂ ಪರಿಹಾರ ಆಗುತ್ತೆ ಜೊತೆಗೆ ನಾವು ಕೂಡ ಎಲ್ಲ ಕಷ್ಟಗಳೂ ಬಿದ್ದು ಇಲ್ಲಿ ಬಂದಮೇಲೆ ನಮಗೆಲ್ಲ ಒಳ್ಳೆಯದಾಗಿದೆ ಎಲ್ಲ ಸಮಸ್ಯೆಗಳು ಆರೋಗ್ಯ ಸಮಸ್ಯೆ ಎಲ್ಲನೂ ನಮಗೆ ಪರಿಹಾರ ಆಗಿದೆ ನಾನಿಲ್ಲಿ ಒಂದು ಎರಡು ವರ್ಷದಿಂದ ಬರ್ತಾಯಿದ್ದೀನಿ ಗುರುಗಳು ತುಂಬ ಚೆನ್ನಾಗಿ ಪ್ರವಚನ ಅದು ಮತ್ತು ನನಗೆಲ್ಲ ಒಳ್ಳೆಯದಾಗಿದೆ ಅವರು ತಾಯಿ ಮನೆ ಬಂದಂಗೆ ಆಗುತ್ತಿಲ್ಲಿ ನಂದು ಮುಂದಿನ ದಿನಗಳು ಒಳ್ಳೆಯದು ಆಗ್ತಾಯಿದೆ ಎಲ್ಲ ನಂಬಿ ಬಂದು ದೇವರು ನನಗೆ ಒಳ್ಳೇದು ಮಾಡ್ತಾಯಿದೆ ತುಂಬ ಖುಷಿ ಆಗಿದೆ ಇಲ್ಲಿ ಬಂದು ಶುಗರು ನಾನ್ನೂರು ಇತ್ತು ಆಮೇಲೆ ಎಚ್ ಪಿ ಒನ್ ಸಿ ಹದಿನಾಲ್ಕು ಪರ್ಸೆಂಟ್ ಇತ್ತು ಟಿ ವಿಲಿ ನೋಡಿದಾಗ ಇದು ಡಯಾ ಪೌಡ್ರೂ ಜೀವಬಲ ಆಯುರ್ಬಲ ತೊಗೊಂಡ್ರೆ ಕಡಿಮೆ ಆಗುತ್ತೆ ಅಂದರು ಒಂದು ಸಲ ಬಂದೆ ನಮ್ಮ ಮಗನ ಜೊತೆ ಎಲ್ಲ ಮೆಡಿಶನ್ ತಗೊಂಡೋದೆ ತುಂಬ ಅದನ್ನ ತಗೊಂಡು ಒಂದು ತಿಂಗಳು ಯೂಸ್ ಮಾಡಿ ಅವ್ರು ಹೆಂಗೆ ಹೇಳಿದರೆ ಹಂಗೆ ತಗೊಂಡೆ ಆಮೇಲೆ ಆಸ್ಪೆಟ್ಲಿಗೆ ಹೋಗಿ ಶುಗರ್ ಟೆಸ್ಟ್ ಮಾಡಿ ಮಾತ್ರೆನೂ ತಗೊಳ್ತಾ ಇದ್ದೆ ಅದ್ರ ಜೊತೆ ಇದು ತೊಗೊತಾ ಇದ್ದೆ ಫುಲ್ ಕಡಿಮೆ ಆಯಿತು ಆಮೇಲೆ ಎಲ್ಲ ಕಡಿಮೆ ಆಯಿತು ನನಗೆ ಜಾಯಿಂಟ್ ಪೇಯ್ನ್ ತುಂಬ ಇತ್ತು ಮೆಟ್ಲತ್ತಕ್ಕೂ ಸುಸ್ತಾಗೋದು ಇವಾಗ ನಾನು ಆರಾಮಾಗಿದ್ದೀನಿ ಎಲ್ಲ ಕೆಲಸ ಮಾಡ್ತೀನಿ ನಾನು ಇಲ್ಲಿ ಬರ್ತಾ ಸುಮಾರು ನಾಲ್ಕು ವರ್ಷದಿಂದ ಬರ್ತಾ ಇದ್ದೀನಿ ಆದರೆ ಎಲ್ಲೂ ಹೋದಷ್ಟು ನೆಮ್ಮದಿ ಶಾಂತಿ ಸಿಗ್ತಾಯಿಲ್ಲ ಈಗ ಇಲ್ಲಿ ಬಂದೋದ ಮೇಲೆ ಇದೆ ಪ್ರತಿ ಅಮಾಸ್ಯೆಗೂ ಬರ್ತೀವಿ ಪೂಜೆ ಮಾಡ್ಕೊಂಡು ಹೋಗ್ತೀವಿ ಮತ್ತು ವೈದ್ಯನಾಥೇಶ್ವರನ ಆರದಷ್ಟು ತುಂಬ ನೆಮ್ಮದಿ ಸಿಗ್ತಾ ಇದೆ ಸುಮಾರು ಒಂದು ವರ್ಷದಿಂದ ಇದ್ದೀವಿ ನಾವು ಐದಾರು ವರ್ಷದಿಂದ ಬರಬೇಕು ಅಂದ್ಕೊಂಡಿದ್ದ ಸಾಧ್ಯವಾಗಿಲ್ಲ ಅದೇನು ಆ ದೇವರು ಗುರುಜಿನ ಎನ್ಸ್ಕೊಂಡು ಟಿ ವಿಲಿ ನೋಡಿ ಬರಬೇಕು ಅಂದಾಗ ತಕ್ಷಣ ಬಂದು ನಾವು ಇಲ್ಲಿ ಇಲ್ಲಿ ವೈದ್ಯನಾರೇ ನಾರಾಯಣ ವೈದ್ಯನಾಥೇಶ್ವರ ಮತ್ತು ಕುದುರೆ ಸನೇಶ್ವರ ಸಾಯಿಬಾಬಾ ವಾಗ್ದೇವಿ ಎಲ್ಲನೂ ಮತ್ತೆ ಅಮಾಸೆ ಅಮಾಸೆ ದೀಪದ ಆರತಿ ಎಲ್ಲ ಮಾಡ್ತೀವಿ ಒಂಥರ ನೆಮ್ಮದಿ ಇರುತ್ತೆ ಚೆನ್ನಾಗಿದೆ ನಾವು ಎಲ್ಲೆಲ್ಲೋ ಹೋಗಿ ಏನೋ ಮಾಡೋ ಬದಲು ಒಂದು ಅಮಾಸೆಗಾದ್ರು ಬಂದಿಲ್ಲಿ ಒಂದು ಸ್ವಲ್ಪ ದೇವರು ಸೇವೆ ಮಾಡಿದ್ರೆ ಎಷ್ಟೋ ನೆಮ್ಮದಿ ಸಿಗುತ್ತೆ ನಾವು ಎಷ್ಟೋ ಕಷ್ಟನ ಮರಿಬೋದು ಅಂತ ನನ್ನ ಮನಸ್ಸಿನಿಂದ ಹೇಳ್ತಾ ಇದ್ದೀನಿ ಇದು ನೂರಕ್ಕೆ ನೂರು ಸತ್ಯ ನಾನು ಯಾವುದೇ ಸುಳ್ಳು ಅಂತ ಹೇಳ್ತಾಯಿಲ್ಲ ಇಲ್ಲಿ ಬಂದರೆ ತುಂಬ ಚೆನ್ನಾಗಿದೆ ಬನ್ನಿ ಎಲ್ಲೆಲ್ಲೋ ಹೋಗ್ತೀವಂತೆ ಒಂದ್ಸರಿ ಬನ್ನಿ ಈ ಸ್ವಾಮಿ ಸೇವೆ ಮಾಡಿ ಏನೂ ಆಗಲ್ಲ ನಾವೇನು ಕಳ್ಕೊಳ್ಳಲ್ಲ ಈ ಒಂದು ಆರು ತಿಂಗಳಿಂದ ಬರ್ತಾ ಇದ್ದೇನೆ ಇದು ಆ್ಯಕ್ಚುಲಿ ನಮ್ಮ ತಾಯಿಯವರು ಟಿ ವಿಯಲ್ಲಿ ಸಂತೋಷ್ ಗುರೂಜಿ ಅವರು ನೋಡಿಬಿಟ್ಟು ಅವರು ನನಗೆ ಪ್ರೇರಣೆಯಾಗಿ ಕಳಿಸ್ಕೊಟ್ರು ನಾನು ಬರ್ತಾ ಇದ್ದೀನಿ ನನ್ನ ಜೀವನದಲ್ಲಿ ಒಂದು ಸ್ವಲ್ಪ ಸಮಸ್ಯೆ ಇತ್ತು ಬಿಸ್ನೆಸ್ ಬೇರೆ ಲಾಸ್ ಆಗಿತ್ತು ಈ ಒಂದೊಂದೇ ಹಂತ ಹಂತವಾಗಿ ಮೇಲೆ ಬರ್ತಾ ಇದ್ದೀನಿ ಇನ್ನೂ ಅಭಿವೃದ್ಧಿ ಆಗ್ತೀನಿ ಅನ್ನೋ ನಂಬಿಕೆ ಬರ್ತಾ ಇದೆ ಎಲ್ಲರೂ ಇಲ್ಲಿ ಬಂದು ಅವ್ರ ಸಮಸ್ಯೆನ ಪರಿಹರಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ಳಿ ಒಂದು ಮೂರು ವರ್ಷಗಳಿಂದ ಇಲ್ಲಿ ಬರ್ತಾ ಇದ್ದೀನಿ ಇಲ್ಲಿ ಎಲ್ಲೂ ಸಿಗದೆ ಇರತಕ್ಕಂಥ ನೆಮ್ಮದಿ ಮತ್ತು ಸಂತೋಷ ಸಿಗ್ತಾಯಿದೆ ಎಲ್ಲ ಕಷ್ಟಗಳನ್ನು ವೈದ್ಯನಾರಾಯಣ ಮುಂದೆ ನಾವು ಭಕ್ತಿಯಿಂದ ಹೇಳ್ಕೊಂಡ್ರೆ ನಮ್ಮ ಕಷ್ಟಗಳು ದೂರ ಆಗ್ತದೆ ಅನ್ನೋ ನಂಬಿಕೆ ನಮ್ಗೆ ಬರ್ತಾಯಿದೆ ಈಗ ನನಗೆ ಇಲ್ಲಿ ಬಂದ ಮೇಲೆ ಮನಸ್ಸಾಂತಿ ಎಲ್ಲ ಕೆಲಸಗಳು ಸುತವಾಗಿ ಇದೆ ಎಲ್ಲೆಲ್ಲೋ ದೇವಸ್ಥಾನಕ್ಕೆ ಹೋಗಿ ಏನೇನೋ ಮಾಡ್ಕೊಂಬರ್ತೀವಿ ಇಲ್ಲಿ ಬಂದು ದರ್ಶನ ದರ್ಶನ ಮಾಡ್ಕೊಂಡು ನಿಮ್ಮ ಮನೆ ಬ ಸಮಸ್ಯೆಗಳನ್ನ ಹೇಳ್ಕೊಂಡು ಅದನ್ನು ದೇವರಲ್ಲಿ ಭಿನ್ನಿಸ್ಕೊಂಡ್ರೆ ಖಂಡಿತ ಗುಣ ಆಗುತ್ತೆ ಸುಮಾರು ಜನ ಕರ್ನಾಟಕ ರಾಜ್ಯದ ಯಾವ ಮೂಲ ಮೂಲಗಳಿಂದ ಬೀದರ್ ಗುಲ್ಬರ್ಗ ರಾಯಚೂರು ಮಂಗಳೂರಿಂದ ಬರ್ತಿದ್ದಾರೆ ಒಬ್ಬರು ಭಕ್ತರು ಬರ್ತಿದ್ದಾರೆ ಮಂಗಳೂರಿಂದ ಫ್ಲೈಟಲ್ಲಿ ಬಂದು ಇಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಕಾಯ್ತಕೊಂಡು ತಗೊಂಡು ವಾಪಸ್ ಹೋಗ್ತಾರೆ ನಾವು ಮಾತಾಡ್ಸಿದ್ವಿ ಸಾಕಷ್ಟು ಭಕ್ತಾದಿಗಳನ್ನ ತುಂಬಾ ಖುಷಿಯಿಂದ ಹೇಳ್ಕೊಂಡ್ರು ಅವ್ರಿಗಾಗಿರುವಂತ ಅನುಭವ ಅವ್ರಿಗಾಗಿರೋ ಒಳ್ಳೇದನ್ನ ಭಕ್ತಾದಿಗಳ ಬಗ್ಗೆ ಹೇಳೋದಾದ್ರೆ ಭಕ್ತಾದಿಗಳು ನನ್ನ ಹತ್ರ ಬಂದಿರೋರು ನೈಂಟಿ ನೈನ್ ಪರ್ಸೆಂಟ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಕೂಡ ಅಂಥ ಉತ್ತಮ ಭಕ್ತರು ನಾನು ನೋಡಿದ್ದೀನಿ ಎಷ್ಟೋ ದೇವಸ್ಥಾನಗಳಲ್ಲಿ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಮತ್ತೊಂದು ಮಾಡ್ತಾರೆ ಏನೋ ಕಂಪ್ಲೇಂಟ್ಗಳಿರ್ತವೆ ಬಟ್ ನನಗೆ ಗೊತ್ತಿಲ್ಲ ನನ್ನ ಅದೃಷ್ಟ ಅಂತ ಕಾಣ್ತದೆ ಅದರೊಳಗೆ ಏಯ್ಟಿ ಪರ್ಸೆಂಟ್ ಅಥವಾ ನೈಂಟಿ ಪರ್ಸೆಂಟ್ ಜನ ನನ್ನ ಪ್ರೀತಿಸ್ತಾರೆ ಹಾ ಒಂದು ತಾಯಿನ ಪ್ರೀತಿಸ್ದಂಗೆ ಪ್ರೀತಿಸ್ತಾರೆ ಆಮೇಲೆ ಅವರಿಗೂ ಕೂಡ ಗುರುಗಳನ್ನ ನೋಡ್ಕೊಂಡು ಹೋಗೋದೇ ಒಂದು ಖುಷಿ ನನಗೂ ಅವ್ರ ಜೊತೆಗೆ ಮಾತಾಡೋದೇ ಖುಷಿ ಅವರು ಆ ದೇವರ ಜೊತೆನಲ್ಲಿ ಆ ಬಾಂಧವ್ಯಕ್ಕೆ ನಾನೊಂದು ಮಧ್ಯದಲ್ಲಿ ಒಂದು ಸೇತುವೆ ಅಷ್ಟೆ ಅವ್ರು ಬರ್ತಾರೆ ಅವ್ರಿಗೆ ಊಟ ಹಾಕ್ತಿವಿ ಅವ್ರ ಜೊತೆಗೆ ಇರ್ತೀವಿ ಒಂದು ಬಿಡಿ ನಂಗೆ ಇನ್ನೊಂದು ಅಮಾವಾಸ್ಯೆಗೆ ಕಾಯ್ತಾ ಇರ್ತೀನಿ ಅವರೆಲ್ಲ ಬರ್ತಾರೆ ಅಂತ ಅಷ್ಟೇ ಆಮೇಲೆ ಅವ್ರ ಹತ್ರ ಯಾವ ಡಿಮಾಂಡು ಇಡಲ್ಲ ನಾವು ನೀವು ಬಂದಿದ್ದೀರಾ ನನ್ಗೆ ಒಳ್ಳೆದಾಯ್ತಾ ನೀವು ಇಷ್ಟು ಕೊಡಿ ಅಷ್ಟು ಕೊಡಿ ಯಾವುದೂ ಇಲ್ಲ ಅವರು ಯಾವುದು ಕೊಡಬೇಕಾಗಿದ್ದೀನಿ ಅವ್ರು ಕೊಡೋ ಪ್ರೀತಿ ಇದೆಯಲ್ಲ ಅದಕ್ಕೆ ದುಡ್ಡು ಎಷ್ಟು ಅಂತ ನಾವು ಬೆಲೆ ಕಟ್ಲಿಕ್ಕೆ ಸರ್ ಅಷ್ಟು ಒಳ್ಳೆಯ ಒಂದು ವಾತಾವರಣ ಇಲ್ಲಿ ಇದಾಗಿತ್ತು ಇವತ್ತಿನ ಆರೋಗ್ಯ ದೇಗುಲ ವಿಶೇಷ ಕಾರ್ಯಕ್ರಮ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ ಮೂರು ವರ್ಷದಿಂದ ನನ್ನ ಹೆಂಡತಿ ಅರ್ಜಿಡಿಟಿ ಸಮಸ್ಯೆಯಿಂದ ಬಳಲ್ತಾ ಇದ್ಲು ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು ಒಂದು ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯಿತು ನೋವಿಗೆ ಒಂದೇ ಭರವಸೆ